ನಮಸ್ಕಾರ. ನಮ್ಮ ಜೀವನದಲ್ಲಿ ಆ ಭಗವಂತ ಸಾಕಷ್ಟು ಕೊಟ್ಟಿದ್ದಾನೆ, ಪ್ರತಿಯೊಬ್ಬರ ಜೀವನದಲ್ಲಿ ಸಾಕಷ್ಟು ಕೊಟ್ಟಿದ್ದಾನೆ. ಆದರೆ ನಾವು ಏನು ನಮಗೆ ಸಿಕ್ಕಿಲ್ಲಲ್ಲ ಅದನ್ನು ಮಾತ್ರ ಎಣಿಸ್ತೀವಿ, ಸಿಕ್ಕಿದ್ರ ಬಗ್ಗೆ ಗಮನನೇ ಇಲ್ಲ. ನೋಡ್ರಿ, ನಮಗೆಲ್ಲ ಎಷ್ಟೆಲ್ಲ ದೊರಕಿದೆ, ಒಂದು ಜೀವನ ದೊರಕಿದೆ, ಅದು ಎಂಥದೇ ಇರಲಿ, ಒಂದು ಜೀವನ ನಮಗೆ ದೊರಕ್ಯದ. ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಕೆಲವು ಪರಿಸ್ಥಿತಿಗಳು ಈಗಿನ ಮಟ್ಟಿಗೆ ಸರಿ ಇಲ್ಲದೆ ಇರ್ಬೋದು, ಕೆಲವು ಪರಿಸ್ಥಿತಿ ಚೆನ್ನಾಗಿರ್ಬೋದು, ಹಿಂಗೆ ಇರಲಿ, ಒಂದು ಜೀವನ ಕೊಟ್ಟ ಅದಕ್ಕೆ ಧನ್ಯವಾದಗಳು. ಆನಂತರ ನಮ್ಮಲ್ಲಿ ಸಾಕಷ್ಟು ಅವಕಾಶಗಳು ಕೊಟ್ಟ ನಮಗೆ, ಅದಕ್ಕೆ ಧನ್ಯವಾದಗಳು ಹೇಳಿ. ಏನೋ ಸಿಕ್ಕಿಲ್ಲ, ಸಿಗಲಾರ್ದಕ್ಕೆ ನಾವು ಹೇಳ್ತಿರ್ತೀವಿ, ಹಿಂಗೆ ಸಿಕ್ಕಿಲ್ಲ, ಹಾಗಿಲ್ಲ, ಹಂಗಿಲ್ಲ, ಇದು ಇಲ್ಲ, ಅದು ಇಲ್ಲ ಅಂತೇಳಿ ಸುಮ್ಮನೆ ಕೊರಗ್ತಿರ್ತೀವಿ, ಅವ್ರಿವ್ರ ಜೊತೆ ಹಂಚ್ಕೊಳ್ತಿರ್ತೀವಿ. ಏನು ಇದೆಯೋ ಅದನ್ನು ನಾವು ಗಮನಿಸೋದಿಲ್ಲ. ನಮಗಿಂತಲೂ ತಳಮಟ್ಟದಲ್ಲಿ ಅದೆಷ್ಟು ಜನರಿಲ್ಲ, ಸಾಕಷ್ಟು ಜನರಿದ್ದಾರೆ ರೀ. ಮತ್ತು ನಮ್ಗಿಂತಲೂ ಸಂತೋಷವಾಗಿದ್ದಾರೆ ಅವರು. ಕೆಲವೊಬ್ಬರನ್ನ ನಾನು ನೋಡಿದಾಗ ಭಾಳಷ್ಟು ಆನಂದದಿಂದಿದ್ದಾರೆ. ನಾನು ಮೊನ್ನೆ ಬರಬೇಕಾದ್ರೆ ರಸ್ತೆ ಬದಿಯಲ್ಲಿ, ಆ ರಸ್ತೆ ಬದಿಯಲ್ಲಿ ಒಬ್ಬ ರಸ್ತೆ ಬದಿ ವ್ಯಾಪಾರಸ್ಥ ಒಂದಿಷ್ಟು ಬೆಲ್ಲ ಮಾರಕ್ಕೆ ಕುಂತಿದ್ದ, ಬಂಡಿ ಮೇಲೆ ಹಚ್ಕೊಂಡು ಕುಂತಿದ್ದ. ಅದಕ್ಕೆ ಯಾವುದೇ ಅಂಗಡಿ ಇಲ್ಲ, ಶಾಶ್ವತವಾದ ಅಂಗಡಿ ಇಲ್ಲ ಅವನಿಗೆ. ಸುಮ್ಮ ದಿನಕ್ಕೊಂದು ಜಾಗದಾಗ ನಿಂತು ಮಾರಾಟ ಮಾಡವನು. ಅವ ಎಷ್ಟು ಆನಂದವಾಗಿದ್ನಂದ್ರೆ, ನಾನು ಬೆಳಗ್ಗೆ ಸ್ವಲ್ಪ ನೋಡ್ತಾ ಇದ್ದೆ, ಬೆಳಗ್ಗೆ ರಸ್ತೆಯಲ್ಲಿ ಬರಬೇಕಾದ್ರೆ ಆ ಹೋಟೆಲ್ನಲ್ಲಿ ತಿಂಡಿ ತಿಂದು ಚಹಾ ಕುಡಿದು ಆರಾಮವಾಗಿ ಅಲ್ಲಿ ಬಂದು ಆನಂದದಿಂದ ವ್ಯಾಪಾರ ಮಾಡ್ತಾಯಿದ್ದ. ನೋಡಿರಿ, ಒತ್ತಡ ಇಲ್ಲ ಅವನಿಗೆ. ನಾವು ಅದೆಷ್ಟೋ ಚೆನ್ನಾಗಿದ್ದೀವಿ, ಆದರೆ ಮುಂಚೆನೇ ಒತ್ತಡದೊಳಗೆ ಚಂದ ನಾವು ತಿಂಡಿ ತಿನ್ನುವಂಥ ಸಮಯ ಕೂಡ ನಮಗಿಲ್ಲ. ಅಂಥ ಪರಿಸ್ಥಿತಿದೊಳಗೆ ನಾವು ಈಗ. ಅವ ಹಂಗಲ್ಲ, ವ್ಯಾಪಾರ ಸ್ವಲ್ಪ ನಿಂದಿರ್ಸ್ತಾನೆ ಹೊರತು ತಂದು ಏನೂ ಕೊರತೆ ಮಾಡ್ಕೊಂಡು ಅಂಥ ವ್ಯಾಪಾರಸ್ಥರುಗಳು ಇರ್ತಾರೆ. ಇನ್ನು ಕಟ್ಟಡ ಕೆಲಸಗಾರರು, ಈ ದೈಹಿಕ ಶ್ರಮದ ಕೆಲಸಗಳನ್ನು ಮಾಡ್ತಕ್ಕಂಥವ್ರನ್ನ ನಾನು ನೋಡ್ತೀನಿ, ಅವರು ಆನಂದವಾಗಿರ್ತಾರೆ. ಅದು ಏನು ತಮ್ಮ ಪಗಾರ ಸಿಗ್ತದಲ್ಲ, ಆ ಪಗಾರನಾಗ ಒಂದಿಟ್ಟು ಅಲ್ಲೇ ಖರ್ಚು ಮಾಡಿಬಿಟ್ಟಿರ್ತಾರೆ ಅವರು, ತಮ್ಮ ಸಲಹೆ ಖರ್ಚು ಮಾಡಿಬಿಟ್ಟಿರ್ತಾರೆ. ಅವ್ರಿಗೆ ಮುಂದಿನ ಯೋಚನೆ ಇಲ್ಲ. ನಾವು ಸುಮ್ಮನೆ ಭವಿಷ್ಯದ ಯೋಚನೆ ಮಾಡಿ ಹಂಗಾಯ್ತು ಹಿಂಗಾಯ್ತು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೇಳಿ ಗದ್ದಲಕ್ಕೆ ಹಾಕ್ಕೊಂಡು ನಮ್ಮ ಜೀವನ ಗದ್ದಲಕ್ಕೆ ಮಾಡಿಬಿಟ್ಟಿರ್ತೀವಿ.
ಮತ್ತು ಕೆಲವೊಬ್ಬರು ಏನೂ ಯೋಚನೆ ಮಾಡಲಾರ್ದೆ ಪೂರ್ತಿ ಗದ್ದಲಕ್ಕೆ ಹಾಕೊಂಡವ್ರನ್ನ ಆತಾರೆ, ಹಂಗೂ ಆಗಬಾರ್ದು. ಅತಿಯಾದ ಜೀವನದಲ್ಲಿ ಅತಿಯಾದ ನಿರ್ಲಕ್ಷ್ಯನೂ ಒಳ್ಳೆಯದಲ್ಲ, ಅತಿಯಾದ ಲಕ್ಷ್ಯನೂ ಒಳ್ಳೆಯದಲ್ಲ. ಒಂದು ಮಧ್ಯಮ ದಾರಿ ನಾವು ಕಂಡುಕೊಳ್ಬೇಕಿಲ್ಲಿ. ಅಂದರೆ ನಾವು ಇಲ್ಲಿ ನಮ್ಮ ಬದುಕು ಸುಂದರವಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದು ಸಾಕಷ್ಟು ಸಿಕ್ಕದು ಎಲ್ಲರಿಗೂ. ಆ ಸಿಕ್ಕಿದ್ರ ಬಗ್ಗೆ ಒಂದು ಬಾರಿ ನಾವು ಪಟ್ಟಿ ಮಾಡಿದ್ರೆ ಸಾಕು, ನನಗೇನೇನು ಸಿಕ್ಕದ, ಒಳ್ಳೆಯ ಶಿಕ್ಷಣ ಸಿಕ್ಕದ, ಒಳ್ಳೆಯ ಅಪ್ಪ ಅಮ್ಮ ಸಿಕ್ಕಾರ, ಒಳ್ಳೆ ಅಣ್ಣಂದಿರು ಸಿಕ್ಕಾರ, ಒಳ್ಳೆ ತಮ್ಮಂದಿರು ಸಿಕ್ಕಾರ, ಒಳ್ಳೆ ಬಂಧು ಬಳಗ ಸಿಕ್ಕದ, ಒಳ್ಳೆ ಹೆಂಡತಿ ಸಿಕ್ಕದ, ಒಳ್ಳೆ ಮಕ್ಕಳು ಸಿಕ್ಕಾರ, ಒಳ್ಳೆ ಅಜ್ಜ ಅಜ್ಜಿ ಸಿಕ್ಕದಾರ, ಹೀಗೆ ಒಳ್ಳೆ ನಮ್ಗೆ ಏನೇನು ಸಿಕ್ಕಿದೆ ಅದನ್ನು ಒಂದು ಬಾರಿ ಪಟ್ಟಿ ಮಾಡಿ ನೋಡಿರಿ. ಅದನ್ನು ಒಂದು ಬಾರಿ ಪಟ್ಟಿ ಮಾಡಿದ್ರಂದ್ರೆ ಒಂದು 4 ದಿನ ತೊಗೋರಿ ಪಟ್ಟಿ ಮಾಡೋಕ್ಕೆ. ಯಾಕಂದ್ರೆ ಒಂದೇ ಕ್ಷಣಕ್ಕೆ ಎಲ್ಲಷ್ಟು ನೆನಪಾಗೋದಿಲ್ಲ. ನೆನಪಾದಾಗ ಆ ಪಟ್ಟಿ ಸೇರಿಸ್ತಾ ಹೋಗ್ರಿ. ಸೇರಿಸ್ತಾ ಹೋದ್ರೆ ನೀವು ನಿಜವಾಗ್ಲೂ ನಿಬ್ಬೆರಗಾಗ್ತೀರಿ, ನಿಮ್ಗೆ ಆಶ್ಚರ್ಯ ಆಗ್ತದೆ. ನೀವೇನು ದೊರಕಿಲ್ಲ ಅಂತೇಳಿ ಇನ್ನೊಂದು ಪಟ್ಟಿ ಮಾಡ್ಕೋರಿ, ಅದ್ರದ್ದು 4 ಪಟ್ಟು ದೊರಕಿದ್ದು ಪಟ್ಟಿ ಇರ್ತದೆ ನಿಮ್ಗೆ. ದೊರಕಿಲ್ಲದು ಸ್ವಲ್ಪ ಇರ್ತದೆ. ನಮ್ಗೆ ಸಿಕ್ಕಿಲ್ಲಪ್ಪ ಇದು ಅನ್ನೋದು ನೀವು ಒಂದು ಲೀಸ್ಟ್ ಮಾಡಿದ್ರಂದ್ರೆ, ಒಂದು ಪಟ್ಟಿ ಮಾಡಿದ್ರಿ ಅಂದ್ರೆ ಆ ಪಟ್ಟಿ ಸಣ್ಣದಿರ್ತದೆ, ನಿಮ್ಗೇನು ಸಿಕ್ಕದಲ್ಲ ಆ ಪಟ್ಟಿ ಭಾಳ ದೊಡ್ಡದಿರ್ತದೆ. ನೀವು ಅದನ್ನು ಗಮನಿಸಲಾಗಿರಿ. ಏನು ಸಿಕ್ಕದ ಅದನ್ನು ಗಮನಿಸ್ತಾ ಇಲ್ಲ, ಏನು ಸಿಕ್ಕಿಲ್ಲ ಅದನ್ನು ಅಷ್ಟೇ ಗಮನಿಸಿ ಆ ಸಿಕ್ಕಿದ್ದನ್ನು ಕೈ ಬಿಟ್ಟು ಹೋಗಂಗೆ ಮಾಡಕತ್ತೀರಿ ನೀವು. ಅದನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಅನುಭವಿಸ್ತಾ ಇಲ್ಲ. ಅದಕ್ಕೆ ನಾವು ನೀವೆಲ್ಲ ಏನು ಸಿಕ್ಕಿಲ್ಲಲ್ಲ ಅದ್ರ ಬಗ್ಗೆ ಗಮನ ಬೇಡ. ಏನು ಸಿಕ್ಕಿದೆ ಅದನ್ನು ಗೌರವಿಸಿ ಅನುಭವಿಸುವ ಕೆಲಸ ನಾವು ಮಾಡಬೇಕು. ಅದನ್ನು ಸಿಕ್ಕದ ನನಗೆ, ಇದನ್ನು ನಾನು ಸಾರ್ಥಕ ಮಾಡ್ಕೊಳ್ಳೋಣ ಅನ್ನೋ ಭಾವ ನಿಮ್ಗೆ ಅಲ್ಲಿ ಬರಬೇಕು. ಬಂತು ಅಂದರೆ ಆ ಸಿಕ್ಕಿದ್ದಕ್ಕೂ ಸಾರ್ಥಕತೆ ಇರ್ತದೆ. ಇಲ್ಲ ಅಂದರೆ ಅದು ವ್ಯರ್ಥ ಆಗ್ತದೆ, ಸಾರ್ಥಕತೆ ಇರಲ್ಲ ಅಲ್ಲಿ, ಅದು ವ್ಯರ್ಥ ಆಗ್ತದೆ. ಇಷ್ಟು ಕೊಟ್ರು ಭಗವಂತ ಅಂತಾನೆ, ಇವ್ರಿಗೆ ಇಷ್ಟು ಕೊಟ್ರು ಮತ್ತೆ ಏನೋ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತಾರಲ್ಲ ಅನ್ನೋ ಆಶ್ಚರ್ಯ ಆತಗ ಆಗ್ತದೆ. ಒಂದು ಸಾರಿ ಒಟ್ಟು ಕಸ್ಕೊಂಡೇ ಬಿಡಮ್ಮ ಅಂತಾನಂತ. ಹಂಗಂದಾಗ ಭಾಳ ಕಷ್ಟಕ್ಕೊಳಗಾಗ್ತದೆ. ಅದಕ್ಕೆ ಏನಿದೆಯೋ ಅದನ್ನು ನೀವು ಗೌರವಿಸಿ ಅದನ್ನು ಸ್ವೀಕರಿಸಿ. ಏನಿಲ್ಲಲ್ಲ ಅದು ಸಿಕ್ಕಿಲ್ಲ ಸಿಕ್ಕಿಲ್ಲ ಬಿಟ್ಬಿಡ್ರಿ. ಸಿಕ್ಕಿದ್ದಂತೂ ಆದಲ್ಲ ಈಗ ನಮ್ಗೆ, ನಮ್ಮ ಹತ್ರ ಇಷ್ಟು ಜೀವನದಲ್ಲಿ ನನಗೆ ಇಷ್ಟು ದೊರಕಿದೆ, ಅದು ಸಣ್ಣ ಪುಟ್ಟನೇ ಇರಲಿ, ಅದನ್ನು ಗೌರವದಿಂದ ಸ್ವೀಕರಿಸಿ. ಸ್ವೀಕರಿಸಿದ್ರಂದರೆ ಮುಂದೆ ಒಳ್ಳೇದು ನಿಮ್ಮ ಕೊಡುಗೆ ಬರೋಕ್ಕೆ ಕಾಯಿ ನಿಂತಿರ್ತದೆ. ಅದಕ್ಕೆ ನೀವುಗಳು ಏನು ದೊರಕಿದೆಯೋ ಅದನ್ನು ಗೌರವಿಸಿ ಸ್ವೀಕರಿಸಿ ಆನಂದಿಸುವ ಕೆಲಸ ನೀವು ಮಾಡಬೇಕು, ಅದನ್ನು ಅನುಭವಿಸುವ ಕೆಲಸ ನೀವು ಮಾಡಬೇಕು.
ನಂತರ ಸಿಗ್ಲಾರ್ದು ಬಿಟ್ಬಿಡ್ರಿ, ಅದು ಮುಂದೆ ಏನು ಬರಬೇಕಾಗ್ಯದ ಅದು ತಾನೇ ಬರ್ತಿರ್ತದೆ. ಅದ್ರ ಬಗ್ಗೆ ಒಂದು ಪ್ರಯತ್ನ ಇರಲಿ ಸಾಕು, ಅಷ್ಟೇ. ಆ ಕೊರಗು ಬೇಡ. ಸಿಕ್ಕಿಲ್ಲ ಅದು ಹೋಗ್ಯದ, ಅದು ಮುಗಿದು ಹೋದ ವಿಚಾರ. ವರ್ತಮಾನದಲ್ಲಿ ನಾವು ಇದ್ದೀವಿ, ಭವಿಷ್ಯ ಇನ್ನೂ ಬರೋದಿದೆ. ಭೂತದ್ದದು ಭೂತಕ್ಕೆ ಸಂಬಂಧಪಟ್ಟಿದ್ದು, ಅದು ಕಳೆದು ಹೋಗಿದ್ದಕ್ಕೆ ಸಂಬಂಧಪಟ್ಟಿದ್ದು. ಕಳೆದು ಹೋಗ್ಯದಂದ್ರೆ ಚಿಂತೆ ಮಾಡೋದು ಬೇಡ, ಅದು ಮತ್ತೆ ಸಿಗಲ್ಲ. ಮುಂದೆ ಏನಾದ್ರು ಅದು ಸಿಗ್ಬೇಕಾಗ್ಯದ ಅದು ಸಿಗ್ತದೆ ಅಷ್ಟೇ. ಅದಕ್ಕೆ ನಮ್ಮ ಜೀವನದಲ್ಲಿ ಎಲ್ಲರಿಗೂ ಸಾಕಷ್ಟು ಸಿಕ್ಕದ, ಅದನ್ನು ನಾವು ಗಮನಿಸೋ ಕೆಲಸ ಮಾಡಬೇಕು. ಬರೀ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತೇಳಿ ಅನ್ಕೊಂತ ಕುಂದ್ರೋ ಅವಶ್ಯಕತೆ ಇಲ್ಲ. ಧನ್ಯವಾದಗಳು.